ಕಿನ್ಯ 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 ಸ್ವಾಮೀಜಿ.
ಓಂ ಶಾಂತಿ ಶಾಂತಿ.
ಪುತ್ತಿಗೆ ಶ್ರೀಪಾದಂಗಳವರ ಐತಿಹಾಸಿಕ ನಾಲ್ಕನೆಯ ಪರ್ಯಾಯದ ಆರಂಭದ ಈ ಸಂಭ್ರಮದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಸಮರ್ಪಣೆ ಮಾಡ್ತಾ ಇದ್ದಾರೆ. ಭಗವದ್ಗೀತೆಯ ಅತ್ಯಂತ ಸುಂದರವಾದ ಪುಸ್ತಕವನ್ನು ನೀಡ್ತಾ ಇದ್ದಾರೆ. ಭಗವದ್ಗೀತೆಯ ಪುಸ್ತಕವನ್ನು ಸಮರ್ಪಣೆ ಮಾಡ್ತಾ ಇದ್ದಾರೆ. ಆಗಮಿಸಿದಂತಹ ಪೂಜ್ಯ ರವಿಶಂಕರ್ ಗುರೂಜಿಯವರು
ಹೋಕರ್ ಅರ್ಜುನ್
ಸಂಜಯನು ಹೇಳಿದನು. ಹೀಗೆ ಹೇಳಿ ಶೋಕದಿಂದ ನೆಮ್ಮದಿಯನ್ನು ಕಳೆದುಕೊಂಡು ಅರ್ಜುನ ತನ್ನ ಧನುಸ್ಸು ಮತ್ತು ಬಾಣವನ್ನು ತ್ಯಾಗ ಮಾಡಿ ಯುದ್ಧಭೂಮಿಯಲ್ಲಿ ರಥದ ಮಧ್ಯಭಾಗದಲ್ಲಿ ಕುಳಿತುಬಿಟ್ಟನು.
ಪ್ರಚಾರವನ್ನ ನಡೆಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಪರಮಪೂಜ್ಯ ಪರ್ಯಾಯ ಪೀಠಾಧೀಶರಾದಂತಹ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದಂಗಳವರು ಅನುಗ್ರಹ ಸಂದೇಶವನ್ನು ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದೀವಿ. ಅಪೂರ್ವವಾದಂತಹ ಒಂದು ಸ್ಮರಣಿಕೆಯನ್ನ ಪೂಜ್ಯ ರವಿಶಂಕರ್ ಗುರೂಜಿಯವರಿಗೆ ನೀಡ್ತಾ ಇದ್ದಾರೆ. ಇದೀಗ ನಾವು ನೀವೆಲ್ಲರೂ ನಿರೀಕ್ಷೆ ಮಾಡ್ತಾ ಇರುವಂತಹ ಪೂಜನೀಯ ರವಿಶಂಕರ್ ಗುರೂಜಿಯವರ ಅಮೃತವಾಣಿ. ದಯಮಾಡಿ ಎಲ್ಲರೂ ಶಾಂತರಾಗಿರಬೇಕು ಅಂತ ವಿನಂತಿಸ್ತೇನೆ.
ಓಂ
ಪರಮ ಪೂಜ್ಯ ಪುತ್ತಿಗೆ ಶ್ರೀಗಳವರು ಈಗಾಗಲೇ ಹೇಳಿದ್ರು, 40 ವರ್ಷದಿಂದ ಅವರು ನಮ್ಮ ಪರಿಚಯ, ನಮ್ಮ ಅವರ ಪರಿಚಯ ಇದೆ. ನಮಗೆ ಜ್ಞಾಪಕ ಇದೆ, 40 ವರ್ಷದ ಹಿಂದೆ ಬಂದಾಗ ಅವರು ಒಂದು ಮಾತು ಹೇಳಿದರು, ಪಿಬೇದ್ ವಾರಿ ಅಭೂರಿ ಮುಹುರ್ ಮುಹುಹು ಅಂತ. ಬರೀ ವೇದಾಂತ ಅಷ್ಟೇ ಅಲ್ಲ, ಅವರು ಜೀವನಕ್ಕೆ ಏನು ಬೇಕು ಹಾಗೆ ಒಂದು ಕ್ರಾಂತಿಕಾರಿ ವಿಷಯವನ್ನು ಸಹ ಅವರು ಹೇಳ್ತಾ ಇರ್ತಾರೆ. ಅಂದರೆ ಮತ್ತೆ ಮತ್ತೆ ಸ್ವಲ್ಪ ಸ್ವಲ್ಪವಾಗಿ ನೀರು ಕುಡಿಬೇಕು, ಒಂದೇ ಸಲ ನೀರು ಕುಡಿಯೋದು ಸರಿಯಲ್ಲ ಅಂತ 40 ವರ್ಷದ ಹಿಂದೆ ಅವ್ರು ಹೇಳಿದ್ದು, ನನಗೆ ಅದು ಸ್ಮೃತಿಯಲ್ಲಿದೆ. ಹಾಗೆ ಭಗವಂತ ಹೇಳಿದ, ಜ್ಞಾನಿ ತ್ವಾತ್ಮೈವ ಮೇ ಮತಂ ಅಂತ. ಅವರು ಕೃಷ್ಣನ ಜ್ಞಾನವನ್ನು ಅರೆದು ಕುಡಿದು ಅದನ್ನು ಜೀರ್ಣಿಸ್ಕೊಂಡು ಅದನ್ನೇ ಜೀವನದಲ್ಲಿ ಅಳವಡಿಸ್ಕೊಂಡು ನಡೀತಾ ಇರೋದ್ರಿಂದ ಅವರು ಪ್ರಪಂಚದಲ್ಲಿ ಎಲ್ಲಿ ಹೋದರೂ ಆ ಕೃಷ್ಣನ ಕಂಪನ್ನು, ತಂಪನ್ನು, ಸಂಪನ್ನು ಹರಡ್ತಾ ಬರ್ತಾ ಇದ್ದಾರೆ. ಇದು ಅವರು ಒಂದು ಬಹಳ ಕಷ್ಟಪಟ್ಟು ಒಂದು ಧೈರ್ಯವಾಗಿ ಒಂದು ಹೆಜ್ಜೆಯನ್ನಿಟ್ಟು ಇಡೀ ಪ್ರಪಂಚದಲ್ಲಿ ಹೇಗೆ ನಮ್ಮ ವೇದಗಳಲ್ಲಿದೆ, ಕೃಣ್ವಂತೋ ವಿಶ್ವಮಾರ್ಯಂ, ವಿಶ್ವದಲ್ಲಿರ್ತಕ್ಕಂಥ ಎಲ್ಲರನ್ನೂ ಶ್ರೇಷ್ಠ ಜನಗಳನ್ನಾಗಿ ನಾವು ಮಾಡ್ತೀವಿ ಅಂತ ಮಾಡಬೇಕು ಅಂತ ವೇದದ ಆದೇಶವನ್ನು ಅಕ್ಷರಶಃ ಪರಿಪಾಲಿಸಿ ಅಮೆರಿಕನಲ್ಲಿ ದೇವಸ್ಥಾನ ಕೃಷ್ಣ ಮಂದಿರವನ್ನು ಕೊಟ್ಟು ಇದೇ ಥರ ಎಲ್ಲ ಆಚಾರವನ್ನು ಹೇಗೆ ನಮ್ಮಲ್ಲಿರ್ತು ಹಾಗೇ ಅಲ್ಲಿಟ್ಟು ನಡೆಸ್ಕೊಂಡು ಬರ್ತಾ ಇರೋದು ಬಹಳ ವಿಶೇಷವಾದದ್ದು. ನಾವು ಅವ್ರಿಗೆ ಹೇಳಿದ್ದು, ಅವರು ಒಂದು ಮಾತು ಹೇಳಿದರು ಹಿಂದೆ, ಇನ್ನೊಂದು ಮಾತು, ಸ್ವಗೃಹೇ ಪೂರ್ಣಮಾಚಾರಂ ಅನ್ಯಗ್ರಾಮೇ ತದರ್ಥಕಂ ಪಟ್ಟಣೇ ಪಾದಮಾಚಾರಂ ಪತಿ ಶೂದ್ರವದಾಚರೆ ಅಂತ. ಆದರೆ ಅವರು ಇಲ್ಲಿಂದ ಪ್ಲೇನ್ ಹತ್ತಿದ್ರೆ ನೀರು ಕುಡಿತಿರಲಿಲ್ಲ, ಏನು ಊಟನೂ ಮಾಡ್ತಿರಲಿಲ್ಲ. ಶರೀರಕ್ಕೆ ಅವರು ತುಂಬ ಶೋಷಣೆಯನ್ನು ಮಾಡ್ತಾ ಇದ್ದೀರಾ ನೀವು ಅಂತ ನಾನು ಅವ್ರ ಹತ್ರ ಎಷ್ಟೋ ಸಲ ವಾದನೂ ಮಾಡಿದ್ದೀನಿ. ನೀವು ಹೇಳಿದ್ದನ್ನೇ ನೀವು ಅದು ಮಾಡಬೇಕು, ಸ್ವಲ್ಪ ಹಣ್ಣಾದರೂ ತಗೊಳ್ಳಿ. ಇಲ್ಲ, ಅವರಿಲ್ಲ. ಆ ನಿಯಮವನ್ನು ಅಕ್ಷರಶಃ ಪರಿಪಾಲಿಸ್ಕೊಂಡು ಬಂದಿದ್ದಾರೆ. ಹಾಗೆ ನಾನು ಅವರಲ್ಲಿ ಅದಕ್ಕೆ ವಿನಂತಿ ಮಾಡಿಕೊಂಡೆ, ನೋಡಿ ಇಲ್ಲಿಂದ ನೀವು ಅಮೇರಿಕಾ 20 ಗಂಟೆ 24 ಗಂಟೆ ಒಂದೇ ಸಲ ಟ್ರಾವೆಲ್ ಮಾಡ್ಕೊಂಡು ಹೋಗ್ತೀರಾ, ಏನೂ ತಗೊಳ್ಳೋದಿಲ್ಲ. ನೀವು ಒಂದು ಕಡೆ ಇದ್ದು ಏನು ತಗೊಳ್ದಿದ್ರೆ ಅದು ಪರವಾಗಿಲ್ಲ, ಆದರೆ ಏನು ತಗೊಳ್ದಿರ ಎಲ್ಲ ಕಡೆ ಓಡಾಡ್ತಲೂ ಇರೋದು, ಮಾಡ್ತಾ ಇರೋದು ಬಹಳ ತಪಸ್ಸು. ಇದೇ ಒಂದು ದೊಡ್ಡ ತಪಸ್ಸು ಅಂತ ನಾವು ಭಾವಿಸ್ತೀವಿ. ನಾವು ಹೇಳೋದು ನಮ್ಮ ಜರ್ಮನಿನಲ್ಲಿ ಅರ್ಧ ರಾಸ್ತ ದೂರ ಇದೆ, ಅಲ್ಲಿ ಬಂದು ತಾವು ಇರಬೇಕು. ಒಂದು ಸಲ ಅವರು ಅದನ್ನು ಆ ಕರೆಯನ್ನು ಸ್ವೀಕರಿಸಿ ಸ್ಪೈನಲ್ಲಿ, ಜರ್ಮನಿನಲ್ಲಿ ಬಂದು ಅವರು ನಮ್ಮ ಜರ್ಮನ್ ಆಶ್ರಮದಲ್ಲಿ ಇದ್ದು ಅಲ್ಲಿ ಪೂಜೆ ಮಾಡಿ ಅಲ್ಲಿರೋರೆಲ್ಲರಿಗೂ ಅವರ ಆಶೀರ್ವಾದವನ್ನು ಕೊಟ್ಟು ಬಂದಿದ್ದಾರೆ. ಹೀಗೆ ಮಾಡ್ತಾ ಇರ್ತಾರೆ. ನಮ್ಮ ಭಾರತದ ಗೌರವ ಇದು. ಏನು ಇಡೀ ವಿಶ್ವದಲ್ಲಿ ನಮ್ಮ ಜ್ಞಾನ, ಧ್ಯಾನ, ಗಾನ ಇವೆಲ್ಲ ಹರಡಬೇಕು. ಹಾಗೆ ಗೀತೆಯ ಸಂದೇಶವಾಹಕರಾಗಿ ಪುತ್ತಿಗೆ ಮಠದ ಶ್ರೀಗಳು ಬಹಳ ಪರಿಶ್ರಮ ಪಡ್ತಾ ಇದ್ದಾರೆ. ಮತ್ತು ಜನಗಳ ಜೀವನದಲ್ಲಿ ಆ ಜ್ಞಾನದ ಬೆಳಕು ಉಂಟಾಗಲಿ, ಭಕ್ತಿಯ ಒಲವಿನ ಚಿಲುಮೆ ಬರಲಿ ಅಂತ ಅವರ ಉದ್ದೇಶ. ಅವರಿಗೇನು ಬೇಕಿಲ್ಲ, ಸನ್ಯಾಸಿಗೇನು ಬೇಕು. ಆದರೆ ಎಲ್ಲ ಥರ ಅವರು ಕ್ರಿಟಿಸಿಸಮ್ಮು ಅದು ಇದು ಎಲ್ಲವನ್ನು ಎದುರಿಸಿ ಸತ್ಯದ ಮಾರ್ಗದಲ್ಲಿ ಅವರು ನಡ್ಕೊಂಡು ಬಂದು ತಮ್ಮ ಕಾರ್ಯವನ್ನು ಪೂರ್ಣ ಯಶಸ್ವಿಯಾಗಿ ಮಾಡಿದ್ದಾರೆ. ಅವರಿಗೆ ಎಷ್ಟು ಧನ್ಯವಾದ ಹೇಳಿದ್ರು, ಎಷ್ಟು ಶ್ಲಾಘನೆ ಮಾಡಿದ್ರು, ಪ್ರಶಂಸೆ ಮಾಡಿದ್ರು ಸಾಲದು. ಆದ್ದರಿಂದ ಅವರು ಹೀಗೆ ಅವರಿಂದ ಜನಗಳಿಗೆಲ್ಲರಿಗೂ ಕೃಷ್ಣನ ಪ್ರಸಾದ ಸಿಗ್ತಾ ಇರಲಿ, ಅವರ ಉಪದೇಶ ಸಿಗ್ತಾ ಇರಲಿ. ಅವರು ಕೃಷ್ಣ ಹೇಳಿದ ಹಾಗೆ ಕೃಷ್ಣ ನಮ್ಮ ಹೃದಯದಲ್ಲಿ ವಾಸವಾಗಿರ್ತಾನೆ, ಸಂತರ ಹೃದಯದಲ್ಲಿ ವಾಸವಾಗಿರ್ತಾನೆ. ಹಾಗೆ ಅವರು ಆ ಕೃಷ್ಣನ ಮೂರ್ತಿಯನ್ನು ಇಡೀ ದೇಶದಲ್ಲಿ, ಎಲ್ಲ ದೇಶದಲ್ಲೂ ಅವರು ಅದನ್ನು ತೆಗೆದುಕೊಂಡು ಹೋಗಿ ಆ ಸಂದೇಶವನ್ನು ಜನಗಳಿಗೆ ಕೊಟ್ಟು ಒಂದು ದೊಡ್ಡ ಕ್ರಾಂತಿಯನ್ನೇ ಮಾಡಿದ್ದಾರೆ ಅಂತಂದರೆ ತಪ್ಪಾಗಲಾರ್ದು. ಇಷ್ಟು ಹೇಳಿ ನಾವು ಅವ್ರ ಇವತ್ತಿಲ್ಲಿ ಬಂದು ಅವರ ಈ ಪರ್ಯಾಯದಲ್ಲಿ ಭಾಗವಹಿಸೋದಕ್ಕೆ ನಮಗೆ ಬಹಳಷ್ಟು ಸಂತೋಷವಾಗಿದೆ. ಅವರಿಗೆ ಮತ್ತೆ ಮತ್ತೆ ಧನ್ಯವಾದಗಳನ್ನು ಅರ್ಪಿಸ್ತಾ ನಮ್ಮ ಎರಡು ಮಾತನ್ನು ಮುಗಿಸ್ತೀನಿ. ಓಂ ಶಾಂತಿ.
ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಪ್ರಥಮೋ ಹನುಮನ್ನಾಮ ದ್ವಿತೀಯೋ ಭೀಮ ಏವ ಚ ಪೂರ್ಣಪ್ರಜ್ಞಃ ತೃತೀಯಸ್ತು ಭಗವತ್ಕಾರ್ಯಸಾಧಕಃ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮಸ್ಮರಣಾತ್ ಭವೇತ್. ಆಪಾದಮೌಲಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ.
ಇವತ್ತು ನಮ್ಮ ಚತುರ್ಥ ಪರ್ಯಾಯದ ಅತ್ಯಂತ ಒಂದು ಸ್ಮರಣೀಯ ದಿವಸವಾಗಿ ನಾವು ಪರಿಗಣಿಸಿದ್ದು ನಮಗೆ ತುಂಬ ಸಂತೋಷ ಉಕ್ಕಿ ಬಂದಿದೆ. ನಮ್ಮ ವಿಶ್ವಗೀತಾ ಪರ್ಯಾಯದ ಒಂದು ವಿಶಿಷ್ಟವಾದಂತಹ ದಿವಸ ಇವತ್ತು. ಗೀತಾಚಾರ್ಯನಾದಂತಹ ಶ್ರೀಕೃಷ್ಣನ ದರ್ಶನಕ್ಕೆ ಇವತ್ತು ಜಗತ್ತಿನಲ್ಲೇ ವಿಶ್ವಗುರುವಾಗಿ ಕಂಗೊಳಿಸ್ತಕ್ಕ ಇರ್ತಕ್ಕಂತಹ ಶ್ರೀ ರವಿಶಂಕರ್ ಗುರೂಜಿ ಅವರು ಆಗಮಿಸಿದ್ದು ನಮಗೆ ಬಹಳ ಸಂತೋಷದ ವಿಷಯವಾಗಿದೆ. ನಮ್ಮ ಪರ್ಯಾಯದ ಚತುರ್ಥ ಪರ್ಯಾಯದ ಒಂದು ಮಹತ್ವದ ಘಟನೆಗಳಲ್ಲಿ ಇವತ್ತು ಕೂಡ ಒಂದು ಸ್ಮರಣೀಯವಾದಂತಹ ದಿವಸ ಅಂತ ಹೇಳಿ ನಾವು ಭಾವಿಸ್ತಾ ಇದ್ದೇವೆ. ಶ್ರೀ ರವಿಶಂಕರ ಗುರೂಜಿಯವರು ಅವರು ರವಿಯ ಹಾಗೆ, ಸೂರ್ಯನ ಹಾಗೆ ಇಡೀ ಜಗತ್ತಿಗೆ ನಮ್ಮ ಭಾರತೀಯ ತತ್ವಜ್ಞಾನದ ಬೆಳಕನ್ನು ನೀಡಿದ್ದಾರೆ. ಅದೇ ರೀತಿ ಗೌರಿ ಶಂಕರದ ಹಾಗೆ, ಗೌರಿ ಶಂಕರ ಪರ್ವತದಂತೆ, ಎವರೆಸ್ಟ್ನಂತೆ ಇವತ್ತು ಇಡೀ ಜಗತ್ತಿನಲ್ಲಿ ಅವರು ಕಂಗೊಳಿಸ್ತಾ ಇದ್ದಾರೆ. ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಇವತ್ತು ಸ್ಟಾರ್ ವ್ಯಾಲ್ಯೂ ಇದ್ದರೆ ಅದು ರವಿಶಂಕರ ಗುರೂಜಿಯವರಿಗೆ ಇದೆ. ಅಂತಹ ಒಂದು ವಿಶೇಷವಾದಂತಹ ಸಾಧನೆಯನ್ನು ವಿಶ್ವಾದ್ಯಂತ ಎಲ್ಲರಿಗೂ ಕೂಡ ನಮ್ಮ ಭಾರತೀಯ ತತ್ವಜ್ಞಾನದ ಒಂದು ಸ್ಫೂರ್ತಿಯನ್ನು ಪ್ರಸರಿಸಿದಂತಹ ಶ್ರೀ ರವಿಶಂಕರ ಗುರೂಜಿಯವರು ಇವತ್ತು ಶ್ರೀಕೃಷ್ಣನ ದರ್ಶನಕ್ಕೆ ಆಗಮಿಸಿದ್ದು ಕೃಷ್ಣನಿಗೂ ಕೂಡ ತುಂಬ ಸಂತೋಷವಾಗಿದೆ. ಯಾಕೆಂದರೆ ಕೃಷ್ಣನ ವಿಶೇಷ ಭಕ್ತರು ಅವರು. ಕೃಷ್ಣ ಗೀತೆಯಲ್ಲಿ ಹೇಳ್ತಾನೆ, ಯದ್ಯದ್ವಿಭೂತಿ ಮತ್ಸತ್ವಂ ಶ್ರೀಮದೂರ್ಜಿತಮೇವ ವಾ ತತ್ತದೇವ ಅವಗಚ್ಚತ್ವಂ ಮಮ ತೇಜೋಂಶ ಸಂಭವಂ ಅಂತ ಹೇಳಿ. ರವಿಶಂಕರ ಗುರೂಜಿಯವರ ಈ ದೊಡ್ಡ ಸಾಧನೆಯ ಹಿನ್ನೆಲೆಯಲ್ಲಿ ಕೃಷ್ಣನ ವಿಭೂತಿ ರೂಪ ಇದೆ ಎಂಬುದು ನಾವು ಪರಿಗಣಿಸಿದ್ದೇವೆ. ಶ್ರೀಕೃಷ್ಣನ ವಿಶೇಷವಾದ ಅನುಗ್ರಹ ವಿಭೂತಿ ರೂಪದಿಂದಾಗಿ ರವಿಶಂಕರ ಗುರೂಜಿಯವರು ಯಾರೂ ಊಹೆ ಮಾಡದೇ ಇದ್ದಷ್ಟು ಒಂದು ಎತ್ತರ ಅವರು ಬೆಳೆದಿದ್ದಾರೆ. ನಮಗೆಲ್ಲರಿಗೂ ಕೂಡ ಒಂದು ಅತ್ಯಂತ ಸಂತೋಷ, ಹೆಮ್ಮೆಯ ಒಬ್ಬ ಸಂತರಾಗಿ ಇವತ್ತು ಕಂಗೊಳಿಸ್ತಾ ಇದ್ದಾರೆ. ಅವರು ಜಗತ್ತಿಗೆ ನೀಡಿದ ಸಂದೇಶ ಅದು ಕೃಷ್ಣನ ಸಂದೇಶ. ಕೃಷ್ಣನ ಭಗವದ್ಗೀತೆಯ ಸಂದೇಶವನ್ನೇ ಅವರು ಎಲ್ಲ ಕಡೆ ಪ್ರಸಾರ ಮಾಡಿದ್ದಾರೆ. ಹಾಗಾಗಿ ಕೃಷ್ಣ ಗೀತೆಯಲ್ಲಿ ಹೇಳಿದ ಹಾಗೆ ಇಷ್ಟಸ್ಯಾಮಿತಿ ಮೇ ಮತಿ ಅಧ್ಯೇಷ್ಯತೆ ಚ ಯೈಮಂ ಧರ್ಮ್ಯಂ ಸಂವಾದಮಾವಯೋ ಜ್ಞಾನಯಜ್ಞೇನ ತೇನಾಹಂ ಇಷ್ಟಸ್ಯಾಮಿತಿ ಮೇ ಮತಿ ನ ಚ ತಸ್ಮಾನ್ ಮನುಷ್ಯೇಷು ಕಶ್ಚಿನ್ಮೇ ಪ್ರಿಯಕೃತ್ತಮಃ. ಈ ಒಂದು ಸಂದೇಶಕ್ಕೆ ನಾವು ದೃಷ್ಟಾಂತವನ್ನು ಕೊಡುವುದಾದರೆ ರವಿಶಂಕರ ಗುರೂಜಿಯವರನ್ನು ಕೊಡಬಹುದು. ಇಡೀ ಜಗತ್ತಿನಲ್ಲಿ ಗೀತೆಯ ಕೃಷ್ಣನ ಸಂದೇಶವನ್ನು ಪ್ರಸಾರ ಮಾಡುವ ಮೂಲಕ ಕೃಷ್ಣನ ಒಂದು ಇಷ್ಟ ಭಕ್ತರ ಲೀಸ್ಟ್ನಲ್ಲಿ ರವಿಶಂಕರ ಗುರೂಜಿಯವರು ಅಗ್ರ ಗಣ್ಯರಾಗಿದ್ದಾರೆ. ಕೃಷ್ಣನಿಗೆ ಅತ್ಯಂತ ಪ್ರಿಯವಾದಂತಹ ಈ ಒಂದು ತತ್ವಜ್ಞಾನದ ಪ್ರಚಾರ, ಭಾರತೀಯ ಸಂಸ್ಕೃತಿಯ ಪ್ರಚಾರ, ಇದನ್ನು ಯಾರೂ ಊಹೆ ಮಾಡದೇ ಇದ್ದಷ್ಟು ಮಟ್ಟದಲ್ಲಿ ಅವರು ಮಾಡಿದ್ದನ್ನು ನಾವು ಕೂಡ ಸಾಕ್ಷಾತ್ತಾಗಿ ನೋಡಿದ್ದೇವೆ. ಇಡೀ ಜಗತ್ತಿನಲ್ಲಿ ಎಲ್ಲಿ ಹೋದರೂ ಕೂಡ ರವಿಶಂಕರ ಗುರೂಜಿಯವರ ಶಿಷ್ಯ ಸಮುದಾಯ, ಅವರಿಂದ ಸ್ಫೂರ್ತಿ ಪಡೆದಂತಹ ಜನಗಳ ಸಮೂಹವನ್ನು ನಾವು ನೋಡಬಹುದು. ಅಂತಹ ಒಂದು ದೊಡ್ಡ ಕೆಲಸವನ್ನು ಅವರು ಮಾಡಿದ್ದಾರೆ. ಅವರು ಜಗತ್ತಿಗೆ ಆರ್ಟ್ ಆಫ್ ಲಿವಿಂಗ್, ಹೇಗೆ ನಾವು ಜೀವನವನ್ನು ನಡೆಸಬೇಕು ಎಂಬಂತಹ ಮಾರ್ಗದರ್ಶನವನ್ನು ಮಾಡಿದ್ದಾರೆ. ಕೇವಲ ಆರ್ಟ್ ಆಫ್ ಲಿವಿಂಗ್ ಅಲ್ಲ, ಹಾರ್ಟ್ ಆಫ್ ಲಿವಿಂಗ್, ಎಲ್ಲ ಹೃದಯದ ಒಂದು ವಿಶೇಷವಾದಂತಹ ಹೃದಯವಂತಿಕೆಯಿಂದ ಹೇಗೆ ಬಾಳಬೇಕು ಎಂಬುದನ್ನು ಅವರು ತಿಳಿಸಿದ್ದಾರೆ. ಕೃಷ್ಣ ಗೀತೆಯಲ್ಲಿ ಈಶ್ವರ ಸರ್ವಭೂತಾನಾಂ ಹೃದ್ದೇಶೇ ಅರ್ಜುನ ತಿಷ್ಠತಿ ಭ್ರಾಮಯನ್ ಸರ್ವಭೂತಾನಿ ಯಂತ್ರಾರೂಢಾನಿ ಮಾಯೆಯ ತಮೇವ ಶರಣಂ ಗಚ್ಚ ಸರ್ವಭಾವೇನ ಭಾರತ ತತ್ಪ್ರಸಾದಾತ್ ಪರಾಂ ಶಾಂತಿಂ ಸ್ಥಾನಂ ಪ್ರಾಪ್ಸ್ಯಸಿ ಶಾಶ್ವತಂ ಅಂತ ಹೇಳಿ ಗೀತೆಯ ಕೊನೆಯಲ್ಲಿ ಏನು ಒಂದು ಸಂದೇಶವನ್ನು ನೀಡಿದ್ದಾನೆ. ಎಲ್ಲರ ಹೃದಯದಲ್ಲಿಯೂ ಕೂಡ ಭಗವಂತನಿದ್ದಾನೆ ಎಂಬಂತಹ ಈ ತತ್ವದ ಉಪಾಸನೆ ಏನಿದೆ ಅದು ಎಲ್ಲ ಶಾಸ್ತ್ರಗಳ ಒಟ್ಟು ಸಾರವಾಗಿದೆ. ಉಪನಿಷತ್ತಿನಲ್ಲಿಯೂ ಕೂಡ ಯೋ ವೇದ ನಿಹಿತಂ ಗುಹಾಯಾಂ ಪರಮೇ ವ್ಯೋಮನ್ ಸೋಷ್ಣುತೆ ಸರ್ವಾನ್ ಕಾಮಾನ್ ಸಹ ಬ್ರಹ್ಮಣ ವಿಪಶ್ಚಿತ ಅಂತ ಹೇಳಿ ಇದೇ ಸಂದೇಶ ಉಪನಿಷತ್ತು ಕೂಡ ಕೊಡ್ತಾ ಇದೆ. ಆ ಸಂದೇಶವನ್ನು ಅದನ್ನು ಪ್ರಾಕ್ಟಿಕಲ್ ಆಗಿ ಅನುಷ್ಠಾನ ಮಾಡತಕ್ಕವರು ನಮ್ಮ ರವಿಶಂಕರ ಗುರೂಜಿಯವರು. ಎಲ್ಲರ ಹೃದಯದಲ್ಲಿ ಆ ಕೃಷ್ಣನನ್ನು ಕಂಡು ಅವರ ಹೃದಯವಂತಿಕೆಯನ್ನು, ಅವರು ಹೃದಯ ಶ್ರೀಮಂತಿಕೆಯನ್ನು ಅವರು ಮತ್ತಷ್ಟು ಊರ್ಜಿತಗೊಳಿಸಿದಂತಹ ದೊಡ್ಡ ಸಂತರಾಗಿದ್ದಾರೆ. ಅಂತಹ ರವಿಶಂಕರ ಗುರೂಜಿಯವರ ಆಗಮನ ನಮಗೆ ತುಂಬ ಸಂತೋಷವನ್ನು ನೀಡಿದೆ. ನಮಗೂ ಅವರಿಗೂ ಸುಮಾರು 35-40 ವರ್ಷಗಳಿಂದ ಬಹಳ ಅನ್ಯೋನ್ಯವಾದಂತಹ ಒಂದು ಸಂಬಂಧ ಇದೆ. ನಮ್ಮ ಬೆಂಗಳೂರು ಮಠಕ್ಕೆ ಅವರು ಕಾಲೇಜಿಗೆ ಹೋಗುವ ಸಂದರ್ಭದಲ್ಲಿ ಕೂಡ ಅವರ ತಂದೆ ತಾಯಿಗಳು ಕೂಡ ನಮ್ಮ ಮಠಕ್ಕೆ ಬರ್ತಾಯಿದ್ದರು. ಆಮೇಲೆ ಅನೇಕ ಕಾರ್ಯಕ್ರಮಗಳಲ್ಲಿ ಡಿಲ್ಲಿಯಲ್ಲಿ ನಡೆದಂತಹ ವಿಶ್ವ ಸಾಂಸ್ಕೃತಿಕ ಸಮ್ಮೇಳನ, ಅತ್ಯಂತ ಅದ್ಭುತವಾದಂತಹ ಸಮ್ಮೇಳನದಲ್ಲಿಯೂ ಕೂಡ ನಾವು ಭಾಗವಹಿಸಿದೆವು. ಜರ್ಮನಿಯಲ್ಲಿ ಒಂದು ವಾರ ನಾವಿಬ್ಬರೂ ಕೂಡ ಒಂದೇ ಕಡೆ ಇದ್ದು ಅಲ್ಲಿಯ ಅವರ ಈ ಒಂದು ಭಕ್ತಿ ಪ್ರಚಾರದ ವೈಭವವನ್ನು ಕೂಡ ನಾವು ಗುರುತಿಸಿದ್ದೇವೆ. ಅವರ ನಾರ್ತ್ ಕೆರೊಲಿನಾದಲ್ಲಿ ಇರತಕ್ಕಂತಹ ದೊಡ್ಡ ಆಶ್ರಮಕ್ಕೆ ಅನೇಕ ಬಾರಿ ನಮ್ಮನ್ನು ಕೂಡ ಆಹ್ವಾನಿಸಿದ್ದಾರೆ. ಈ ರೀತಿಯಾಗಿ ನಾವು ಮತ್ತು ರವಿಶಂಕರ್ ಗುರೂಜಿಯವರು ಬಹಳ ಸಮಯದಿಂದ ಅನ್ಯೋನ್ಯವಾಗಿ ಶ್ರೀಕೃಷ್ಣನ ಸೇವೆಯಲ್ಲಿ ನಾವು ಯಾವಾಗಲೂ ಕೂಡ ಜೊತೆಯಾಗಿ ನಡೀತಾ ಇದ್ದು, ನಮ್ಮ ಪರ್ಯಾಯ ಅದು ರವಿಶಂಕರ ಗುರೂಜಿಯವರ ಪರ್ಯಾಯ ಎಂಬುದಾಗಿ ನಾವು ಭಾವಿಸ್ತಾ ಇದ್ದೇವೆ. ನಮ್ಮ ಪರ್ಯಾಯ ಕಳೆದ ಪರ್ಯಾಯದಲ್ಲಿಯೂ ಕೂಡ ಪೂರ್ಣ ಪ್ರೋತ್ಸಾಹವನ್ನು ಕೊಟ್ಟು ಶ್ರೀಕೃಷ್ಣನ ಪೂಜೆಯನ್ನು ಮಾಡಲಿಕ್ಕೆ ಅವರ ಪೂರ್ಣ ಬೆಂಬಲವನ್ನು ಕೂಡ ಕೊಟ್ಟಿದ್ದಾರೆ. ಈ ಬಾರಿಯೂ ಕೂಡ ನಮ್ಮ ಪರ್ಯಾಯದ ಯಾದಿಯಲ್ಲಿ ಬಂದು ನಮ್ಮನ್ನು ವಿಶೇಷವಾಗಿ ಅವರು ಶುಭ ಹಾರೈಸಿದ್ದಾರೆ. ಅವರ ಆಗಮನಕ್ಕೆ ನಾವು ವಿಶೇಷವಾದಂತಹ ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ಕೊಟ್ಟು, ರವಿಶಂಕರ ಗುರೂಜಿಯವರ ಮುಖಾಂತರ ನೂರಾರು ವರ್ಷ ಇಂತಹ ಸತ್ಕಾರ್ಯ ನಡೆಯಲಿ, ಅವರ ಶತಮಾನೋತ್ಸವವನ್ನು ನಾವೆಲ್ಲರೂ ಉಡುಪಿಯಲ್ಲಿ ಆಚರಿಸುವ ಹಾಗೆ ಆಗಬೇಕು. ಆ ರೀತಿ ನಾವು ಕೂಡ ಅದರಲ್ಲಿ ಭಾಗವಹಿಸಬೇಕು. ಆ ರೀತಿ ಕೃಷ್ಣ ಮುಖ್ಯಪ್ರಾಣದೇವರು ಅನುಗ್ರಹ ಮಾಡಲಿ ಎಂಬುದಾಗಿ ಈ ಸಂದರ್ಭದಲ್ಲಿ ನಾವು ಹಾರೈಸ್ತಾ, ಅವರ ಪರ್ಯಾಯದಲ್ಲಿ ಮತ್ತೊಮ್ಮೆ ಇಲ್ಲಿಗೆ ಬರಬೇಕು. ಈಗ ಕೃಷ್ಣನ ದರ್ಶನವನ್ನು ಮಾಡಿ ಹೋಗಿದ್ದಾರೆ. ಇನ್ನು ದೊಡ್ಡ ಕಾರ್ಯಕ್ರಮವನ್ನು ಕೂಡ ಇಲ್ಲಿ ನಡೆಸುವಂತೆ ಆಗಬೇಕು ಎಂಬಂತಹ ನಮ್ಮ ಬಯಕೆಯನ್ನು ಕೂಡ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಅವರಿಗೆ ನಾವು ವಿಶೇಷವಾದಂತಹ ಅಭಿನಂದನೆಯನ್ನು ಸಲ್ಲಿಸ್ತಾ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೇವೆ.